ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ. ಕೂತಿದ್ರಿ, ಏನು ಕಾರಣ ಸರ್?
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಂಘ ಸಮಿತಿ ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರ ಆದೇಶದ ಮೇರೆಗೆ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಪ್ರತಿಭಟನೆ ಮತ್ತು ಧರಣಿ ಮಾಡುವುದರ ಮೂಲಕ ರಾಷ್ಟ್ರಪತಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸ್ತಕ್ಕಂಥ, ಪ್ರತ್ಯೇಕವಾಗಿ ಎರಡು ಪ್ರ ಮನವಿ ಪತ್ರಗಳನ್ನು ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಯಾವ ವಿಷಯಕ್ಕಾಗಿ ಅಂತಂದರೆ, ಈ ದೇಶದಲ್ಲಿ ಒಬ್ಬ ಕಾಂಗ್ರೆಸ್ಸಿನ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಒಂದು ವಿದೇಶದಲ್ಲಿ ಮೀಸಲಾತಿ ವಿರೋಧಿ ಹೇಳಿಕೆಯನ್ನು ನೀಡಿದ್ದಾರೆ ಎಂದು ಸುಳ್ಳನ್ನು ಬಿಂಬಿಸ್ತಕ್ಕಂಥ, ಸುಳ್ಳನ್ನು ಹರಡಿಸ್ತಕ್ಕಂಥ ಬಿ ಜೆ ಪಿ ಪಕ್ಷದ ಕ್ರಮವನ್ನು ಖಂಡಿಸಿ ಮತ್ತು ರಾಹುಲ್ ಗಾಂಧಿ ಅವರೊಬ್ಬರು ಜಾತ್ಯತೀತ ನಾಯಕರು, ಅವರು ಮೀಸಲಾತಿಯ ಪರವಾಗಿರ್ತಕ್ಕಂಥ ನಾಯಕರು ಮತ್ತು ಅವರೊಬ್ಬರು ಪ್ರಜಾಪ್ರಭುತ್ವವಾದಿಗಳು, ಅವರೊಬ್ಬರು ಸಂವಿಧಾನದ ಆಶಯಗಳನ್ನು ಜಾರಿಗೆ ತರ್ತಕ್ಕಂಥ ವ್ಯಕ್ತಿಗಳು ಅಂತೇಳಿ ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿ ನಾವು ಸಾರಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಯಾಕೆ ನಾವು ಈ ಮಾತನ್ನು ಹೇಳ್ತಾ ಇದ್ದೇವೆ ಅಂತಂದರೆ, ಬಿ ಜೆ ಪಿಯವರು ಯಾವಾಗ ಮೀಸಲಾತಿ, ಯಾವಾಗ ಸಾಮಾಜಿಕ ಸಮಾನತೆ, ಯಾವಾಗ ನಾವು ಒಂದು ಇನ್ನೊಂದಿಷ್ಟು ವಿಚಾರಗಳನ್ನು ನಾವು ಹೇಳಲಿಕ್ಕೆ ಬಯಸ್ತೀವೋ ಅವಾಗೆಲ್ಲನೂ ಕೂಡ ಅವರು ಮೀಸಲಾತಿ ವಿರೋಧಿ ನಿಲುವನ್ನು ತಾಳಿರ್ತಕ್ಕಂಥವ್ರು ಬಿ ಜೆ ಪಿಯವರು. ಆ ಕಾರಣಕ್ಕಾಗಿ ನಾನು ಈ ವೇದಿಕೆ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಬಿ ಜೆ ಪಿಯವರು ಅಧಿಕಾರಕ್ಕೆ ಬಂದದ್ದು ಅಕಸ್ಮಾತ್ ಅವ್ರು ಅಂದಂಗೆ ಅಬ್ಕಾ ಬಾರ್ ಚಾರ್ ಸೋ ಪಾರ್, ಅಬ್ಕಾ ಬಾರ್ ಅಬ್ಕಾ ಬಾರ್ ತ್ರೀ ಸಿಕ್ಸ್ಟಿ ಟೂ ಹಿಂಗೇನಾದರೂ ಆಗಿದ್ದೆ ಆದರೂ ಸರ್ವಾಧಿಕಾರಣೆ ಧೋರಣೆ ಮೆರಿತಿದ್ರು. ಇಲ್ಲಿವರೆಗೆ ಸಂವಿಧಾನದ ಆಶಯಗಳ ಗಾಳಿಗೆ ತೂರ್ತಿದ್ರು. ಅಲ್ಲಿಕ್ಕೆ ಈಗ ಅವರು ತಂದಿರತಕ್ಕಂಥ ಒಂದು ಕಾನೂನೇ ಸಾಕ್ಷಿ. ಏನು ಈ ಸಾರಿ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತಕ್ಕಂಥದ್ದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದಾದ್ರೂ ಒಂದು ಕಾನೂನು ಜಾರಿಗೆ ತರಬೇಕು ಅಂತಂದರೆ ಒಂದು ಚರ್ಚೆ ಆಗಬೇಕು, ಅಲ್ಲಿ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಆಗಬೇಕು, ಅಲ್ಲಿ ಖರ್ಚು ವೆಚ್ಚಗಳ ಬಗ್ಗೆ ಸಹ ಚರ್ಚೆ ಆಗಬೇಕು. ಈ ಎಲ್ಲ ವಿಚಾರಗಳನ್ನು ಚರ್ಚೆ ಮಾಡದೇ ಏಕಪಕ್ಷೀಯವಾಗಿ ನಾನು ಮೂರು ತಿಂಗಳು ಆಯಿತು ಬಂದು ಮೂರನೇ ಸಹ ಬಾರಿಗೆ ಅಧಿಕಾರಕ್ಕೆ ಬಂದು ಅಂತೇಳಿ ಮೋದಿ ನೇತೃತ್ವದ ಸರ್ಕಾರ ಇವತ್ತು ಬಂದಿದೆ ಬರೋಣ ಇಂಥದ್ದೊಂದು ಕಾರ್ಯಕ್ರಮ ಒನ್ ನೇಷನ್ ಅಂತ. ಇದ್ರಾಗ ಏನು ದೇಶ ಪ್ರೇಮನೂ ಇಲ್ಲ, ದೇಶ ವಿರೋಧಿನೂ ಇಲ್ಲ, ಏನು ಇದು ಸೊಳ್ಳದ ಗೊಟ್ಟಿನೂ ಇಲ್ಲ, ಏನೂ ಇಲ್ಲ, ಇದ್ರೊಳಗೆ ಏನೇನೂ ಇಲ್ಲ. ಇದರಿಂದ ಏನು ದೇಶಕ್ಕೂ ಒಳ್ಳೆಯದಾಗತಕ್ಕಂಥ ಕೆಲಸನೇ ಇಲ್ಲ. ಆ ಕಾರಣಕ್ಕಾಗಿ ಇಂಥ ಕ್ರಮವನ್ನು ಖಂಡಿಸಿ, ಜೊತೆಗೆ ನಮ್ಮ ರಾಜ್ಯದ ಒಬ್ಬ ಬಿ ಜೆ ಪಿಯ ನಾಲಾಯಕ ಶಾಸಕ ಮುನಿರತ್ನ ಅಂತಕ್ಕಂಥ ಒಬ್ಬ ಸ್ತ್ರೀ ಪೀಡಕ, ಸ್ತ್ರೀ ಒಂದು ಸ್ತ್ರೀ ವಿರೋಧಿ, ಒಬ್ಬ ಜಾತಿವಾದಿ, ದಲಿತ ವಿರೋಧಿ, ಒಕ್ಕಲಿಗ ಸಮುದಾಯದ ವಿರೋಧಿ, ಆ ಮನುಷ್ಯ ಒಂದು ಅತ್ಯಂತ ಮೊನ್ನೆನೇ ಒಂದು ಅಟ್ರಾಸಿಟಿ ಕೇಸ್ನಲ್ಲಿ ಒಳಗೋಗಿದ್ದೆ, ಈಗ ಮತ್ತೊಂದು ರೇಪ್ ಕೇಸ್ನಾಗ ಒಳಗೆ ಹೋಗ್ಯಾನ. ಆ ಕಾರಣಕ್ಕಾಗಿ ಅವನಿಗೆ ಅಲ್ಲೇ ಬಿಡಲಾರ್ದೇನೆ ಆ ಮನುಷ್ಯನ ಮೇಲೆ ಯೋಗ್ಯವಾಗಿರ್ತಕ್ಕಂಥ ತನಿಖೆ ನಡೆಸಬೇಕು. ಅಂಥ ನೀಚ ಕೆಲಸ ಮಾಡ್ಯಾನಂತಂದ್ರೆ ಒಬ್ಬ ಮನುಷ್ಯ, ಒಬ್ಬ ತಾಯಿಯ ಹಾಲು ಕುಡಿದಿರ್ತಕ್ಕಂಥ ವ್ಯಕ್ತಿಯ ವರ್ತನೆ ಅಲ್ಲ ಅದು, ಅದನ್ನು ಮೀರಿ ಬೆಳೆದಿರ್ತಕ್ಕಂಥದ್ದು. ಅಲ್ಲಿ ಒಬ್ಬ ಏನದು ಹನಿ ಟ್ರ್ಯಾಪ್ ಮಾಡುವುದರ ಮೂಲಕ ಒಬ್ಬ ಎಚ್ ಐ ವಿ ಪೀಡಿತ ಮಹಿಳೆಯರೊಂದಿಗೆ ಇತರ ತನ್ನ ರಾಜಕೀಯ ವಿರೋಧಿಗಳಿಗೆ ಅವರಿಗೆ ಒಂದು ರೋಗವನ್ನು ಹರಡಿಸ್ತಕ್ಕಂಥ ಕೆಲಸ ಮಾಡ್ತಾನೆ ಅಂತಕ್ಕಂಥ ಕೇಳಿದ್ದೀವಿ ನಾವು. ಅದನ್ನು ನಮ್ಮ ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ವಿಶೇಷ ತನಿಖಾ ತಂಡ ರಚನೆ ಮಾಡಿ ಅದನ್ನು ಕಾಲ ಬಿದ್ದ ಮಿತಿಯೊಳಗೆ ಇಷ್ಟು ದಿನ ಮತ್ತೊಂದು ಇವತ್ತು ಕೊಟ್ಟು ಹತ್ತು ವರ್ಷ ಬಿಟ್ಟಬೇಕಾಗಿಲ್ಲ, ಅದು ಎರಡು ಮೂರು ತಿಂಗಳೊಳಗೆ ಎಲ್ಲ ಸಾಕ್ಷಿ ಪುರಾವೆಗಳನ್ನು ಜಾರಿ ತರುವುದರ ಮೂಲಕ ಅವರಿಗೆ ಒಳಗೆ ಇಟ್ಟು ಜಾಮೀನು ಮಾಡಲಾರ್ದೇನೆ ಅಲ್ಲಿನೇ ಶಿಕ್ಷೆ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು ಸರ್ಕಾರ ಅಂತ ಹೇಳಿ ನಾವು ಕರ್ನಾಟಕ ರಾಜ್ಯ ಸಂಘರ್ಷ ಸಮಿತಿಯವರು ಆಗ್ರಹ ಮಾಡಿ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ.
ಈಗ ನ್ಯಾಯಾಲಯದ ತೀರ್ಪನ್ನು ಅವರಿಗೆ ಎತ್ತಿ ಹಿಡಿದಿದೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದೆ ಅಲ್ಲ, ಹಾಗಾಗಿ ರಾಜೀನಾಮೆ ಕೊಡೋದು ಸಹಜ ಪ್ರಕ್ರಿಯೆ ಅಂತಕ್ಕಂಥ ವಿಚಾರ ಸಾರ್ವಜನಿಕರಲ್ಲಿ ಚರ್ಚೆ ನಡೀತಾ ಇದೆ.
ಹಾಂ, ಸರಿ ಸರಿ ಸರಿ, ನೀವು ಹೇಳ್ತಕ್ಕಂಥದ್ದು ಮೇಲ್ನೋಟಕ್ಕೆ ನಿಮಗೆ ಕಾಣ್ತಕ್ಕಂಥದ್ದು ಭಾಳ ಸತ್ಯ. ಪ್ರಾಸಿಕ್ಯೂಷನ್ಗೆ ಕೊಟ್ಟಿರ್ತಕ್ಕಂಥದ್ದು ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಪ್ರಾಸಿಕ್ಯೂಷನ್ಗೆ ತಡೆಯಾಜ್ಞೆ ಕೋರಿ ಮಾನ್ಯ ಮುಖ್ಯಮಂತ್ರಿಗಳು ಹೋಗಿದ್ದರು. ತದನಂತರ ಕೋರ್ಟು ಆದೇಶ ಮಾಡ್ತು, ಏನು ತನಿಖೆ ಆಗಬೇಕು ಅಂತೇಳಿ ಕೋರ್ಟ್ ಆದೇಶ ಮಾಡಿದೆ. ಕೋರ್ಟ್ ಬಗ್ಗೆ ಗೌರವ ಇದೆ, ನ್ಯಾಯಾಲಯದ ಬಗ್ಗೆ ನಮಗೆ ಗೌರವ ಇದೆ ಮತ್ತು ನ್ಯಾಯಾಧೀಶರ ಬಗ್ಗೆಯೂ ಕೂಡ ನಮಗೆ ಗೌರವ ಇದೆ. ಆದರೆ ಈ ಬಿ ಜೆ ಪಿಯವರು ಸುಳ್ಳು ಸುದ್ದಿ ಹರಡಿಸ್ಲಿಕ್ಕೆ ಮುಂದಾಗಿದ್ದಾರೆ. ನಾನು ಹೇಳ್ತಕ್ಕಂಥದ್ದು ಅತ್ಯಂತ ಸತ್ಯ. ಸುಮಾರು ತೊಂಬತ್ತು ಪುಟಗಳ ಒಂದು ತೀರ್ಪಿನಲ್ಲಿ ಎಲ್ಲಿಯೂ ಕೂಡ ಸಿದ್ದರಾಮಯ್ಯ ಸಾಹೇಬರ ವಿರುದ್ಧ, ಸಿದ್ದರಾಮಯ್ಯ ಸಿ ಎಂ ವಿರುದ್ಧ ತನಿಖೆ ಆಗಬೇಕು ಅಂತ ಎಲ್ಲಿ ಇಲ್ಲ. ಕಲಂ ಸೆವೆಂಟೀನ್ ಎ ಅಡಿಯಲ್ಲಿ ಯಾವುದೋ ಒಂದು ಮೂಡಾ ಪ್ರಕರಣ, ಆ ಮೂಡಾ ಪ್ರಕರಣ ತನಿಖೆ ಆಗಬೇಕು ಅಂತ ಹೇಳಿದೆ. ಆ ಕಾರಣಕ್ಕಾಗಿ ಏ ಮೂಡಾ ಪ್ರಕರಣಕ್ಕೆ ಅನುಮತಿ ಕೊಟ್ಟದ ಕೋರ್ಟ್, ಹೈಕೋರ್ಟ್ ಕೊಟ್ಟದ ಗೆಲುವು ನಮ್ಮದೇ, ಇದು ಯಡಿಯೂರಪ್ಪನ ಗೆಲುವು, ಇದು ಬೊಮ್ಮಾಯಿ ಗೆಲುವು, ಇದು ಬ ಯಡಿಯೂರಪ್ಪನ ಮಗನ ಗೆಲುವು ಅಂತೇಳಿ ಫೇಸ್ಬುಕ್ನಾಗ ಸಾಮಾಜಿಕ ಜಾಲತಾಣದಾಗ ನೋಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರನ್ನ ಕುರ್ಚಿಯಿಂದ ಇಳಿಸ್ತಕ್ಕಂಥ ಹಗಲುಗನಸು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಕಾಣ್ತಾ ಇದ್ದಾರೆ. ಅತ್ಯಂತ ಸ್ಪಷ್ಟವಾಗಿ ಸ್ವಾಭಿಮಾನದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡ್ತಕ್ಕಂಥ ಯಾವುದೇ ಒಂದು ವ್ಯವಸ್ಥೆ ಇಲ್ಲಿಲ್ಲ, ಕೊಡೋದನ್ನು ಇಲ್ಲ, ಕೊಡಲಾರದೆ ಇರತಕ್ಕಂಥದ್ದೇ ಟಗರು. ಆ ಟಗರಿಗೆ ನಮ್ಮ ದಲಿತ ಸಂಘರ್ಷ ಸಮಿತಿ ಬೆಂಬಲಿಸ್ತಾ ಇದೆ ಅಂತಕ್ಕಂಥ ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ಕೇವಲ ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಸೆವೆಂಟೀನ್ ಎ ಅಡಿಯಲ್ಲಿ ಮೂಡಾ ಪ್ರಕರಣ ತನಿಖೆ, ಅದರಲ್ಲಿ ಸಿದ್ದರಾಮಯ್ಯನವರ ಒಂದೂ ಕೂಡ ಹೆಸರಿಲ್ಲ.
ಈಗ
ತನಿಖಾ ತಂಡ ರಚನೆ ಆಗಿದೆ, ಲೋಕಾಯುಕ್ತ ಮೈಸೂರು ಲೋಕಾಯುಕ್ತ ಆಗಿದೆ, ಲೋಕಾಯುಕ್ತರ ಬಗ್ಗೆ ಗೌರವ ಇದೆ, ಒಂದು ಸ್ವತಂತ್ರ ಸ್ವಾಯತ್ತ ಸಂಸ್ಥೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ರ ಬಗ್ಗೆ ಗೌರವ ಇದೆ. ಅಲ್ಲಿ ಏನಾದರೂ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಅವ್ರು ತನಿಖೆ ಮಾಡಿ ಕೊಟ್ಟಾಗ ಇವ್ರು ಬರೋದು, ಅವ್ರ ಮೇಲೆ ಕೇಸ್ ಆಗೋದು.
ಅದಿ ಅಲ್ಲ, ಅಧಿಕಾರ ದುರ್ಬಳಕೆ ಆಗುತ್ತೆ ಅಂತಕ್ಕಂಥ ವಿಚಾರ ಬಿ ಜೆ ಪಿಯವರು ಹೇಳ್ತಾ ಇದ್ದಾರೆ.
ಇದು ಅವ್ರ ಮನಸ್ಸಿನ ಮಾತು ಹೇಳ್ಕತ್ತಾರೆ. ಬಿ ಜೆ ಪಿಯವರು ಅವರು ಅಧಿಕಾರದಾಗಿದ್ದರು ಅಂತಂದ್ರೆ ಅವರು ಅಧಿಕಾರ ದುರ್ಬಳಕೆ ಮಾಡ್ತಿದ್ರು. ಬಿ ಜೆ ಪಿಯವರು ಅಧಿಕಾರದಾಗಿದ್ರಂದ್ರೆ ಅಧಿಕಾರ ದುರ್ಬಳಕೆ ಮಾಡ್ತಿದ್ರು. ಫಾರ್ ಎಕ್ಸಾಂಪಲ್, ದುರ್ಬಳಕೆ ಮಾಡ್ಕೊಂಡನ್ನತ್ತೆ ಸಂತೋಷ್ ಹೆಗಡೆ ಅವರು ಲೋಕಾಯುಕ್ತ ನ್ಯಾಯಮೂರ್ತಿಗಳಿದ್ದಾಗ ಯಡಿಯೂರಪ್ಪನವರನ್ನ ಒಬ್ಬ ಸಿ ಎಂ ಕುರ್ಚಿ ಇಳಿಸಿ ಜೈಲಿಗಟ್ಟಿತ್ತು. ಅದು ದುರ್ಬಳಕೆ. ಅದು ಅವರು ಹಗಲು ಅವ್ರು ಯಾಕಂದ್ರೆ ನಾ ಹೆಂಗಿದ್ದೀನಿ ಹಾಗೆ ಮನಸ್ಸು ಕಾಣ್ತದ. ಹಾಗಾಗಿ ಅಧಿಕಾರ ದುರ್ಬ ನಾವೊಂದು ಮಾತು ಹೇಳ್ತೀನಿ, ಐದು ವರ್ಷಗಳವರೆಗೆ ಒಂದು ಕಪ್ಪು ಚುಕ್ಕೆನೂ ಕೂಡ ಕಾಣ ಇರಲಾರ್ದೆ ಐದು ವರ್ಷಗಳವರೆಗೆ ದೇಶದ ಬಡವರ, ದೀನರ, ದಲಿತರ, ದುರ್ಬಲರ, ಮಹಿಳೆಯರ, ಮಕ್ಕಳ, ರೈತರ ಏಳಿಗೆಯನ್ನ ಬಯಸಿರ್ತಕ್ಕಂಥ ರಾಜ್ಯದ ಏಕೈಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಇದರ ಬಗ್ಗೆ ಏನಾದರೂ ಆರೋಪಗಳಿದ್ರೆ ಹೇಳತ್ತೆ. ಆದ್ರ ಇವರು ಏಳಿಗೆಯನ್ನ ಸಹಿಸದೇ ಇರತಕ್ಕಂಥ ಹಿಂದುಳಿದವರ ವಿರೋಧಿ ಬಿ ಜೆ ಪಿ, ನಾನು ಈಗ ಇವತ್ತಿನ್ನೊಂದು ಜ್ಞಾನೋದಯ ಆಗ್ಯದ ನಮಗ, ದಲಿತ ಹಿಂದುಳಿದ ಅಲ್ಪಸಂಖ್ಯಾತ, no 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 no, ಹಿಂದುಳಿದ ದಲಿತ ಅಲ್ಪಸಂಖ್ಯಾತ ವಿರೋಧಿ ಹಿಂಗೆ ಬರ್ತೀನಿ ನಾನು. ಯಾಕಲ್ಲಕ್ಕ ನಿಮಗೊಂದು ಸಾಕ್ಷಿ ಕರೆಸ್ತೀನಿ. ಬಿ ಜೆ ಪಿ ಪಕ್ಷದೊಳಗೆ ಒಬ್ಬ ಸಿ ಎಂ ಸ್ಥಾನಕ್ಕೆ ಏರಬಲ್ಲಂಥ ಅರ್ಹತೆ ಯೋಗ್ಯತೆ ಇದ್ದಿರ್ತಕ್ಕಂಥ ಎಲ್ಲಾನು ಕೂಡ ಶಕ್ತಿ ಇರ್ತಕ್ಕಂಥ ಏಕೈಕ ವ್ಯಕ್ತಿ ಬಿ ಜೆ ಪಿ ಪಕ್ಷದಲ್ಲಿ ಅಹಿಂದ ಒಂದು ಒಬ್ಬ ಹಿಂದುಳಿದ ವರ್ಗದ ನಾಯಕ ಈಶ್ವರಪ್ಪನವರಿದ್ದರು. ಈಶ್ವರಪ್ಪನವ್ರಿಗೆ ಟಿಕೆಟ್ ಕೊಡಲಿಲ್ಲ. ಅಲ್ಲಿ ಹಿಂದುಳಿದ ವಿರೋಧಿ ಅಂತ ಹೇಳಿ ನಾನು ಸಾಬೀತು ಮಾಡಿದ್ದೆ, ನಾನು ಮಾತಾಡಿದ್ದೆ. ಒಂದು ಅಲ್ಲಿಂದ ಯಾವ ಯಾರು ಈಶ್ವರಪ್ಪನವರು ಯುವ ಬ್ರಿಗೇಡ್ ಅಂತೇಳಿ ಮಾಡ್ಕತ್ತಿದ್ರು, ಒಂದು ಒಂದು ದೈ ಅಹಿಂದ ಸಂಘಟನೆ ಮಾಡ್ಕತ್ತಿರು.
ಹ್ಞೂ
ಏ ಇದಕ್ಕೆ ಯಾಕೆ ಪರ್ಮಿಷನ್ ತೊಗೊಂಡು ಅಂತೇಳಿ ಅದೇ ಯಡಿಯೂರಪ್ಪನವರು ಅದೇ ಬಿ ಜೆ ಪಿ ಅವರು ಕೂತು ಅವ್ರಿಗೆ ಸಂಘಟನೆ ಮಾಡಿಕೊಡ್ಲಿಲ್ಲ.
ಈಗ ಯತ್ನಾಳ್ ಅವರು ಮುಂದಿನ ಮುಖ್ಯಮಂತ್ರಿ ಅಂತಕ್ಕಂಥ ವಿಚಾರವನ್ನು ಮೊನ್ನೆ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ.
ಹಾಂ ಹಾಂ
ಯತ್ನಾಳ್ ಅವ್ರ ಜೊತೆ ಸೇರ್ಕೊಂಡು ಅವರು ಕೂಡ ಬಂದು ಯತ್ನಾಳ್ ಅವ್ರನ್ನ ಭೇಟಿಯಾಗಿದ್ದಾರೆ.
ಹ್ಞೂ
ಇಂಥವ್ರು ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ವಿಚಾರ ಯತ್ನಾಳ್ ಅವರು ಹೇಳಿದ್ದಾರೆ.
ಹ್ಞೂ
ನೀವು ಇವರಿಗೆ ಎಲ್ಲ ವರ್ಗದ ನಾಯಕರು ಈಶ್ವರಪ್ಪ ಅಂತ ಯಾವ ದೃಷ್ಟಿಕೋನದಿಂದ ಹೇಳ್ತಾ ಇದ್ದೀರಿ?
ಎಲ್ಲ ವರ್ಗದ ನಾಯಕರತ್ನ ಹೇಳ್ತಾ ಇಲ್ಲ, ಅವರು ಬಿ ಜೆ ಪಿ ಪಕ್ಷದಲ್ಲಿ ಇರ್ತಕ್ಕಂಥ ಒಬ್ಬ ಹಿಂದುಳಿದ ವರ್ಗದ ನಾಯಕ.
ಹಾಂ.
ನಾನು ನನ್ನ ನನ್ನ ಭಾಷೆ ಅರ್ಥ ಮಾಡ್ಕೊಳ್ಳಲ್ಲ. ಬಿ ಜೆ ಪಿ ಪಕ್ಷದಲ್ಲಿ ಇರ್ತಕ್ಕಂಥ ಹಿಂದುಳಿದ ವರ್ಗದ ನಾಯಕ, ಆ ಬಿ ಜೆ ಪಿ ಪಕ್ಷದಾಗ ಹೋಲಿಸ್ಕೊಳ್ಳೋಕ್ಕಾಗಿನೂ ಅವರಿಗೆ ಒಂದು ಸಿ ಎಂ ಆಗಲಿಕ್ಕೆ ಅರ್ಹತೆ ಯೋಗ್ಯತೆ ಇತ್ತು ಬಿ ಜೆ ಪಿ ಪಕ್ಷ ಅಧಿಕಾರಕ್ಕೆ ಬಂದರೆ. ಮತ್ತು ಅವರಿಗೆ ಡಿ ಸಿ ಎಮ್ನು ಕೂಡ ಹಿಂದಿನ ದಿನಮಾನದಲ್ಲಿ ಆಗಿದ್ದರು, ಈ ಸಾರಿ ಸಿ ಎಂ ಆಗ್ತಿದ್ರು. ಆ ಮಾಡ್ಬೇಕಂದ್ರೆ ಅವರು ವಿರೋಧಿಗಳದಾರ, ಟಿಕೆಟೇ ಕೊಡೋದು ಬೇಡ ಇವನಿಗೆ ಟಿಕೆಟ್ ಕೊಡಲಿಲ್ಲ. ಆ ಆ ಕಾರಣಕ್ಕಾಗಿ ಯುವ ಬ್ರಿಗೇಡ್ ಮಾಡ್ಲಕ್ಕೆ ಹೋದ್ರು, ಸಮ್ ಒಂದು ಸಂಘಟನೆ ಕಟ್ಬೇಕಂತ ಅವಾಗ ಮಾಡಲಿಲ್ಲ. ಈಗ ಹೇಳಕತ್ತೀನಿ, ಅದನ್ನ ಯಾಕೆ ನೆನಪಿಸ್ಕೊಳಕತ್ತೀನಿ ಅಂತಂದ್ರೆ, ಈಗ ಹಿಂದುಳಿದ ನಾಯಕ ಸಿದ್ದರಾಮಯ್ಯ ಇನ್ನು ಈ ದೇಶ ಬಿಟ್ರೆ ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆದಂಗೆ ಆತಾರ, ಇವ್ರು ದೇವರಾಜ ಅರಸ ಆದಂಗೆ ಆತಾರ. ಇವ್ರಿಗೆ ಕೊನೆಗಾಲದಾಗ ಒಂದು ಕಪ್ಪು ಚುಕ್ಕಿ ಕುಂದಿರ್ಸ್ಬೇಕನ್ನಂಥ ಷಡ್ಯಂತ್ರ ಬಿ ಜೆ ಪಿ ಅವ್ರದ್ದು. ಅದು ಷಡ್ಯಂತ್ರ ಆಗಿ ಹೋಗ್ತದ ಹೊರತಾಗಿ ಅವ್ರು ಏನೇ ಆಗಿ ಜೈಲಿಗೆ ಹೋದ್ರೂ ಕೂಡ ಈ ರಾಜ್ಯದ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಹೃದಯ ಸಾಮ್ರಾಟ ಸಿದ್ದರಾಮಯ್ಯ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.